ಇದು ಅಷ್ಟೇ ಮೈಸೂರು ಸಿಲ್ಕ್ ಸೀರೆದು ನೋಡಿ. ಇವತ್ತೇ ನಾನು ತೆಗ್ದಿರೋದು ಇದನ್ನ, ಇದೆಲ್ಲ.
ಏಯ್ ಸುಮ್ನಿರಮ್ಮ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾವಿಬ್ರು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವತ್ತು ಏನಪ್ಪಾ ಅಂದ್ರೆ ನಮ್ಮಮ್ಮಂದು ಐದನೇ ತಿಂಗ್ಳದ್ ಪೂಜೆ. ಹಂಗೆ ನಮ್ಮಪ್ಪ ಮಗ್ಳನ್ ಸ್ಕೂಲಿಂದ ಕರ್ಕೊಂಡ್ ಬರ್ಬೇಕಾದ್ರೆ ಹೂವು ಹಣ್ಣು ಎಲ್ಲಡಿಕೆ ಎಲ್ಲ ತಗೊಂಬಂದ್ಬಿಡಮ್ಮ ಹಂಗೆ ಅಂತ ಅಂದ್ರು. ಆಲ್ರೆಡಿ ಇವಾಗ ಟೈಮ್ ಒಂದ್ ಹನ್ನೆರಡುವರೆ ಆಗೋಗ್ಬಿಟ್ಟಿದೆ. ಆ ಏನದು ಬಾಳೆಹಣ್ಣು ಸಿಕ್ತು ನನಗೆ, ಬಟ್ ಹೂ ಸಿಗ್ತಾ ಇಲ್ಲ. ಎಲ್ಲಾ ಕಡೆ ಡಿಮ್ಯಾಂಡ್ ಇವಾಗ ಹಬ್ಬಗಳ ಸೀಸನ್ ಅಲ್ವಾ, ರೇಟು ಕೂಡ ಜಾಸ್ತಿ. ಇಲ್ಲೆಲ್ಲೂ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಬಂದೆ, ಒಂದು ರೌಂಡ್ ಫುಲ್ಲು, ಎಲ್ಲೂನು ಹೂವೇ ಇಲ್ಲ ನೋಡಿ. ಇವಾಗ ಅದನ್ನ ಹುಡ್ಕೊಂಡ್ ಹೋಗ್ಬೇಕು. ಆಮೇಲೆ ಎಲೆ ಅಡಕೆ ಎಲ್ಲ ತಗೊಂಬಾರಮ್ಮ ಹಂಗೆ ಅಂತ ಅಂದ್ರು. ಹಂಗಾಗಿ ಸೊ ಬನ್ನಿ ಇವಾಗ ಹೋಗೋಣ.
ಆಮೇಲೆ ಇಲ್ಲೇ ನಮ್ಮ ಮನೆ ಹತ್ರ ಒಂದು ಫರ್ನಿಚರ್ದು ಸ್ಟೋರ್ ನೋಡ್ತಾ ಇದ್ದೆ ಯಾವಾಗ್ಲೂನು. ಅದು ತುಂಬಾನೇ ಇನ್ಸ್ಟಾಗ್ರಾಮು ಮತ್ತೆ ಅಲ್ಲಿ ಇಲ್ಲಿ ಎಲ್ಲ ಹಾಕ್ತಾನೆ ಇದ್ರು ವಿಡಿಯೋ. ಕ್ವಾಲಿಟೀಸ್ ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಚೆಕ್ ಮಾಡ್ತಾ ಇದ್ದೆ. ವಾರ್ಡ್ರೋಬ್ಸ್ ಪರ್ಟಿಕ್ಯುಲರ್ ಆಗಿ ನಂಗೆ ಈ ಡಬಲ್ ಡೋರ್ ತ್ರಿಬಲ್ ಡೋರ್ ಈ ತರದೇ ಬೇಕಿತ್ತು ಆಕ್ಚುಲಿ. ಹಂಗಾಗಿ ಹೋಗಿ ಚೆಕ್ ಮಾಡ್ತಾ ಇದ್ದೆ. ಬಟ್ ಎಷ್ಟು ವರ್ಸ್ಟ್ ಆಗಿತ್ತು ಅಂತ ಅಂದ್ರೆ, ವುಡ್ಡು ಕೆಲವೊಂದು ನಾವು ರೆಡಿಮೇಡ್ ತಗೋಬೇಕು ಅಂತಂದ್ರೆ ತುಂಬಾನೇ ಹುಷಾರಾಗಿ ತಗೋಬೇಕು. ಮಾಡ್ಸಿದ್ರೆ ತುಂಬಾ ವರ್ಷಗಳು ಬಾಳಿಕೆ ಬರುತ್ತೆ ಲೈಫ್ ಲಾಂಗು. ಬಟ್ ಈ ತರ ತಗೋಬೇಕು ಅಂತಂದ್ರೆ ನೋಡಿ ತಗೊಳ್ಳಿ. ಎಲ್ಲ ಒಂಥರ ಚಕ್ಕೆ ಎದೊಳೋದು, ವುಡ್ಡಲ್ಲಿ ಪುಡಿಗಳು ಬರೋದು, ಮತ್ತೆ ವುಡ್ ಎಲ್ಲ ತುಂಬಾ ಕಳಪೆ ಮಟ್ಟದ ಹಾಕಿರ್ತಾರೆ. ಆ ತರದೆಲ್ಲ ತಗೊಳಕ್ಕೆ ಹೋಗ್ಬೇಡಿ. ನೋಡಿ, ನಾನ್ ನೋಡ್ತಾ ಇದೀನಲ್ಲ, ನೀವೇ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕ್ವಾಲಿಟಿ ಹಂಗೆ ಎದ್ದಿ ಕಾಣಿಸುತ್ತೆ ನೋಡಿ ಹೆಂಗಿದೆ ಅಂತ ಅನ್ಬಿಟ್ಟು. ಈ ತರ ಎಲ್ಲ ಚೀಪ್ ಆಗಿರೋದೆಲ್ಲ ತುಂಬಾನೇ ಕಮ್ಮಿ ರೇಟ್ಸಿಗೆ ಕೊಡ್ತಾರೆ, ತಗೊಳಕ್ ಹೋಗ್ಲೇಬೇಡಿ ದಯವಿಟ್ಟು. ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಎಲ್ಲಾ ತರದ್ದು ಐಟಮ್ಸ್ ಇದಾವೆ. ಬಟ್ ಇನ್ ಪರ್ಟಿಕ್ಯುಲರ್ ಎಲ್ಲಾನು ನೋಡ್ಕೊಂತಾ ಬಂದೆ, ಎಲ್ಲ ಒಂಥರ ಏನೋ ಎಲ್ಲಿಂದನೋ ತಗೊಂಬಂದು ಆ ಸೆಕೆಂಡ್ಸ್ ಅಲ್ಲಿ ಏನೋ ಮಾರ್ತಾ ಇದಾರೆ ಅನ್ನೋ ಫೀಲಿಂಗ್ ಇತ್ತು ನಿಜ. ಈ ತರದೆಲ್ಲ ನೀವು ಏನಂತಾರೆ ಹಳ್ಳಕ್ ಬೀಳಕ್ಕೆ ಹೋಗ್ಬೇಡಿ. ಇದೇನೋ ಹೆಸರು ಏನೋ ಎಂಟರ್ಪ್ರೈಸಸ್ ಅಂತಾನೋ ಏನೋ ಇತ್ತು ಇದು. ನನ್ ಫುಲ್ ಹೆಸರು ಓದಕ್ ಹೋಗಿಲ್ಲ.
ಒಂದು ಹ್ಮ್ ಎಷ್ಟದು? ಚಿಕ್ಕದಿಲ್ವಾ? ಚಿಕ್ಕದಿಲ್ವಾ?
ಚಿಕ್ಕದಿದೆ.
ಅವೆಷ್ಟು? ಕೊಡಿ ಇದೆರಡು. ಎರಡು.
ಬಿಡಿ ಹೂವು ಸಿಕ್ತು ಅಂತ ಹೇಳ್ಬಿಟ್ಟು ತಂದು ಮನೇಲೆ ಕಟ್ಕೊಂತಾ ಇದ್ದೆ ನೋಡಿ. ಎಲ್ಲಾನು ಕಂಪ್ಲೀಟ್ ಕಟ್ಕೊಂಡೆಲ್ಲ ಆದ್ಮೇಲೆ ಇನ್ನೊಂದ್ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ. ಗುರುವಾರ ಆಗಿರೋದ್ರಿಂದ ಮಾಡೋಣ, ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದ್ ಕಡೆ ನಮ್ಮಪ್ಪ ಅಮ್ಮನ್ ಫೋಟೋಗೆ ಹೂವ ಎಲ್ಲ ಮುಡ್ಸ್ಕೊಂತಾ ಇದ್ರು. ಜಾಸ್ತಿ ಹೆವಿ ಆಗಿರೋ ಹೂವ ಎಲ್ಲ ಇಡಕ್ಕಾಗಲ್ಲ, ಯಾಕೆಂದ್ರೆ ಫೋಟೋ ಸ್ಲಿಪ್ ಆಗ್ಬಿಡುತ್ತೆ ಅಂತ ಹೇಳಿ ಎಷ್ಟ್ ಬೇಕಷ್ಟು ಇಟ್ಕೊಂತಾ ಇದ್ವಿ. ಅಂಡ್ ಕಂಪ್ಲೀಟ್ ಎಲ್ಲಾನು ಪೂಜೆ ಎಲ್ಲ ಮಧ್ಯಾಹ್ನಕ್ಕೆ ಎಲ್ಲ ಮುಗಿಸ್ಕೊಂಡ್ವಿ. ಸಿಂಪಲ್ ಆಗಿ ಮಾಡಿದ್ವಿ, ಏನು ಗ್ರ್ಯಾಂಡ್ ಅಂತ ಏನು ಮಾಡಲ್ಲ ಅಲ್ಲ ನಾವು, ಅದಕ್ಕೋಸ್ಕರ. ನೋಡಿ ನಮ್ಮನೆ ಗಿಡದಲ್ಲೇನೆ ದಾಸವಾಳ ಹೂ ಒಂದ್ ಎರಡ್ ಮೂರ್ ಬಿಟ್ಟಿತ್ತು.
ಆ ಪೂಜೆ ಎಲ್ಲ ಮುಗಿಸಿದ್ವಿ. ಏನಿಲ್ಲ, ಸಿಂಪಲ್ ಆಗಿ ಮಾಡ್ತೀವಿ ಪ್ರತಿ ತಿಂಗಳು. ಅಂಡ್ ನಮ್ ಮನೇಲೆ ಏನ್ ಮಾಡ್ತೀವಿ ಅದು ನಾವ್ ತಿನ್ನೋಕ್ಕೂ ಮುಂಚೆ ಅವ್ರ ಫೋಟೋ ಮುಂದೆ ಸ್ವಲ್ಪ ಆ ಇಟ್ರೆ ಸಾಕು. ಇನ್ನೇನು ಪರ್ಟಿಕ್ಯುಲರ್ ಆಗಿ ಅದೇ ಇದೆ ಅಂತ ಏನೂ ಇಲ್ಲ. ಓನೆ
ಬಿಸಿ ಬಿಸಿ ಅನ್ನ ಮಾಡಿದ್ದೆ, ಉಪ್ಪು ಹಾಕ್ದಿರ ಅನ್ನ ಮಾಡಿದ್ದೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದ್ ಲೋಟ ನೀರು ತಗೊಂಡೋಗಿ ಅಮ್ಮನ ಫೋಟೋ ಮುಂದೆ ಇಟ್ಟಿದ್ದು. ಏನಿರುತ್ತೋ ಮನೇಲಿ ಅದನ್ನೇ ಇಡ್ಬೋದು, ಏನು ಸಮಸ್ಯೆ ಇಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ನಮ್ಮ ಮನೆ ಕಡೆ ಹೊರಟ್ವಿ.
ಬಾಮ್ಮ. ಹಾಂ, ನಾನು ತಗೊಬರ್ತೀನಿ ಬಾ ನೀನು. ಬಾ ಬಾ, ನಾನು ತಗೊಬರ್ತೀನಿ. ಬಾರ ಐತೆ. ಈ ಕೆಟಲ್ ಒಂದು ಬೇಕಿತ್ತು ಅಂತ ತಗೊಂಬಂದೆ ಇಲ್ಲಿಗೆ. ಅಲ್ಲೊಂದಿತ್ತು, ಇಲ್ಲೊಂದು ಇರಲಿ ಅಂತ ಅಂದ್ಬಿಟ್ಟು. ಬಿಸಿನೀರೆಲ್ಲ ಕಾಯಿಸೋದಕ್ಕೆ ಇರಬೇಕು ಮನೆ, ಎಲ್ಲರ ಮನೇಲೂ ಒಂದೊಂದು ಈ ಥರದ್ದು. ಚೆನ್ನಾಗಿದೆ, ಪ್ರೆಸ್ಟೀಜ್ದು. ಒಂದೂವರೆ ಲೀಟ್ರು.
ಮನೆಗೆ ಬಂದಿದ ತಕ್ಷಣ ನಮ್ಮ ಅತ್ತೆ ಮಾವ ಇಬ್ರು ಇರ್ಲಿಲ್ಲ. ಎಲ್ಲೋಗಿದ್ರು ಅಂತ ನಂಗೂ ಗೊತ್ತಿರ್ಲಿಲ್ಲ. ನಾನೇನ್ ಕಾಲ್ ಮಾಡಿರ್ಲಿಲ್ಲ ಅಲ್ಲ ಅವ್ರಿಗೆ. ಸೊ ಹಂಗಾಗಿ ಆಮೇಲೆ ನನ್ನ ಮಕ್ಳಿಗೆ ಊಟ ಮಾಡಿಸ್ಕೊಂಡು ಕೂತಿದ್ದೆ. ಟೈಮ್ ನೋಡಿ ನಾಲ್ಕು ಗಂಟೆ ಆಗೋಗಿತ್ತು. ನಾವು ಬಂದಾಗ್ಲೇ ಒಂದು ಮೂರು ಮುಕ್ಕಾಲಾಗಿತ್ತು. ಸೊ ಇಬ್ರಿಗೂ ಊಟ ಮಾಡಿಸ್ಕೊಂಡು ನಾನು ಸಹ ಊಟ ಮಾಡಿದೆ. ಅಷ್ಟ್ರಲ್ಲಿ ನಮ್ಮ ಮಾವ ಬಂದು ಆಚೆ ಕರ್ಕೊಂಡು ಹೋದ್ರು ಮಕ್ಕಳನ್ನ.
ಹ್ಮ್ ಇಡು. ಹ್ಮ್ ಇಟ್ಕೊಡ್ಲಾ? ಇವನೇನು ಮಾಡ್ತಾವನೆ? ಏಯ್ ಇರಮ್ಮ. ನೋಡಿ, ಇಬ್ರು ಹೋಗ್ಬಿಟ್ಟು ಮೊಟ್ಟೆ ಪಪ್ಸ್ ಏನೋ ತಗಸ್ಕೊಂಡ್ ಬಂದಿದ್ದಾರೆ. ನಾನ್ chocolate, cake, ice cream, juice ಇವೆಲ್ಲ ಏನು ಮುಟ್ಟಬಾರ್ದು ಅಂತ ಹೇಳ್ಬಿಟ್ಟಿದೀನಿ ನನ್ನ ಮಗಳಿಗೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ನನ್ ಮನೆಗ್ ಬಂದೆ ನಿನ್ನೆನೆ. ಸೊ ಇವಾಗ ಆಲ್ಮೋಸ್ಟ್ ಒಂದ್ ಹನ್ನೆರಡುವರೆ ಒಂದ್ ಗಂಟೆ ಆಗಿದೆ. ಟಿಫನ್ ಎಲ್ಲ ಮಾಡಿ ಓಡಾಡ್ತಾ ಇದೀವಿ. ನೋಡಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಮಳೆನೂ ಸ್ಟಾರ್ಟ್ ಆಗೋಯ್ತು. ಬಾಪಾ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಕೆಳಗಡೆ ಹೋಗ್ಬಿಟ್ಟು. ಬಾರ.
ನೋಡಿ, ಎಕ್ಸ್ಟ್ರಾ ಎರಡು ಫಿಶ್ ತಂದು ಹಾಕಿದ್ದಾರೆ. ಇವಾಗ ನಿಮಗೆ ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ ತೋರಿಸ್ತೀನಿ. ಬಟ್ ತುಂಬಾ ಜನ ಅಬ್ಸರ್ವ್ ಮಾಡಿದೀರಾ, ನಾನು ಬಳೆಗಳು ಹಾಕಲ್ಲ ಅಷ್ಟಾಗಿ. ಬಟ್ ನನ್ನ ಹತ್ರ ತುಂಬಾನೇ ಬಳೆಗಳ ಕಲೆಕ್ಷನ್ಸ್ ಇದಾವೆ, ಎಲ್ಲ ತೋರಿಸ್ತೀನಿ ಇವಾಗ. ಇಲ್ಲಿ ಎಷ್ಟು ಇಟ್ಟಿದ್ದೀನಿ ಅಷ್ಟನ್ನು ಮಾತ್ರ ತೋರಿಸ್ತೀನಿ, ಬನ್ನಿ. ನನ್ ಮಗ ಡ್ಯಾನ್ಸ್ ಆಡ್ತಾವನೆ. ಏನ್ ಗುಂಡಪ್ಪನಿ ಅದು? ಓನದು ಓನ ಏನದು? ನಿಂದಲ್ಲ, ಬಾಯಿ ಸೈಡು ಇದು ತೋರಿಸ್ತೀನಿ ರೀ ಈಗ. ಓನಿದು ಆ ಏನೇನೋ ಹೇಳ್ತಾನೆ, ಏನೇನೋ ಹೇಳ್ತಾನೆ. ಆ ಬಳೆ ಬಳೆ ನೀನ್ ಈ ಕಡೆ ಬಂದ್ಬಿಡ್ಬೇಕು, ನೀನ್ ಡಿಸ್ಟರ್ಬ್ ಮಾಡಬಾರ್ದು, ಬಾಯಿ ಕಡೆ. ನೋಡಿ ಇದೆ ಅಲ್ಲ, ಕೆಲವರು ಇವಳೇನು ಬಳೆಗಳೇ ಹಾಕೊಳ್ಳಲ್ವಾ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನೋಡಿ ಎಷ್ಟೆಲ್ಲ ಗಾಜಿನ ಬಳೆ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದೇ ಸುಮಾರು ಇದಾವೆ, ತೋರಿಸ್ತೀನಿ. ಒಂದೊಂದ್ರಲ್ಲೂ ಒಂದೊಂದು ಮೆಮೊರೀಸ್ ಇದಾವೆ ನನ್ಗೆ.
ಈ ಬಳೆಗಳನ್ನೆಲ್ಲ ನಾನು ಮುಟ್ಟಿನೇ ಸುಮಾರು ಅವ್ರು ಹೋದಾಗಿಂದನೂ ಮುಟ್ಟಿಲ್ಲ, ನಾನು ಹಾಕೊಂಡು ಇಲ್ಲ. ತೋರಿಸ್ತೀನಿ ರೀ. ತುಂಬಾ ವೇರ್ ಮಾಡ್ತಿದ್ದೆ ನಾನು ಇದನ್ನ, ರೆಗ್ಯುಲರ್ ಆಗಿ ವೇರ್ ಮಾಡ್ತಿದ್ದೆ ಎಲ್ಲೇ ಹೋದ್ರುನು. ನೋಡಿ, ಇದೆಲ್ಲ ಪ್ರತಿಯೊಂದು ಸ್ಯಾರೀಸ್ಗೂ ನಾನು ಗಾಜಿನ ಬಳೆನ ಯೂಸ್ ಮಾಡ್ತಿದ್ದೆ. ಹೇಳಿದ್ನೆಲ್ಲ, ಸಿಕ್ಕಾಪಟ್ಟೆ ಫೇವ್ರೆಟ್ ನನಗೆ. ಎಲ್ಲ ಕಲರ್ಸು ಇದಾವೆ ನೋಡಿ. ಇದು ನನ್ನ ಮದುವೆದು ರಿಸೆಪ್ಷನ್ ಹಾಕೊಂಡಿದ್ದೆ ನಾನು, ಮ್ಯಾಚಿಂಗ್ ಅಂತ ಹೇಳಿಬಿಟ್ಟು. ಇನ್ನು ಇದು ಅಷ್ಟೇನೆ, ಎಲ್ಲ ಮ್ಯಾಚ್ ಮಾಡ್ಬಿಟ್ಟು ಹಾಕೊಂಡಿದ್ದೆ ನೋಡಿ. ಇದೆಲ್ಲ ಒಂದ್ ಒಂದ್ ಸ್ಯಾರಿದು ಕಲರು ಪರ್ಟಿಕ್ಯುಲರ್ ಆಗಿ ಸ್ಯಾರಿ ಕಲರ್ಸೇ ತಗೊಂಡಿದ್ದೆ ನಾನು ತುಂಬಾನೇ. ಇದು ಅಷ್ಟೇ, ಮೈಸೂರು ಸಿಲ್ಕ್ ಸೀರೆದು ನೋಡಿ. ಇವತ್ತೇ ನಾನು ತೆಗ್ದಿರೋದು ಇದನ್ನ. ಇದೆಲ್ಲ ಇಂಟ್ರೆಸ್ಟ್ ಇಲ್ಲ, ಹೋಯ್ತು ಇಂಟ್ರೆಸ್ಟ್. ಅಂಡ್ ಇದೆಲ್ಲ ನನ್ನ ಮದುವೆದು ನೋಡಿ. ಇದೆಲ್ಲ ಕಂಪ್ಲೀಟು ಬಳೆ ಶಾಸ್ತ್ರದ್ದು. ಆಮೇಲೆ ನೋಡಿ, ಕಪ್ಪು ಬಳೆ ನನಗೆ ಹಾಕಿದ್ದು ಕಪ್ಪು ಬಳೆ ಎಲ್ಲ ನೋಡಿ, ಮೆಮೊರೀಸ್. ಇದರಲ್ಲಿ ನನ್ನ ಹಸ್ಬೆಂಡು ಕೂಡ ತಂದು ಕೊಟ್ಟಿದ್ರು. ಎಲ್ಲ ಕಲರ್ಸು ಇದಾವೆ. ಇಲ್ಲಿ ಇಷ್ಟು ಮಾತ್ರ ಇಟ್ಟಿದ್ದೀನಿ, ಇನ್ನು ಅಲ್ಲೊಂಚೂರು ಇಟ್ಟಿದ್ದೀನಿ ನೋಡಿ. ಇದೆಲ್ಲ ಹಸ್ರುದು. ಇರಪ್ಪ, ಹಂಗೆಲ್ಲ ಮಾಡಬಾರ್ದು. ನೋಡಿ, ಇದೆ ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇಷ್ಟೆಲ್ಲ. ನನಗೆ ಗೊತ್ತಿಲ್ಲ, ನಾನು ನಿಜಕ್ಕೂ ಇದನ್ನೆಲ್ಲ ಯಾವಾಗ ಹಾಕೊಂತೀನಿ, ಇಲ್ಲ ಹಾಕೊಳ್ಳೋದೇ ಇಲ್ವೋ, ಇಲ್ಲ ಹಿಂಗೇನೆ ಕವರಲ್ಲಿ ಇರುತ್ತೋ ಗೊತ್ತಿಲ್ಲ ನನಗೆ. ಯಾವ್ದಾರ ಫಂಕ್ಷನ್ಸ್ ಬಂದಾಗ ವೇರ್ ಮಾಡ್ಬೋದು ಅಷ್ಟು ಬಿಟ್ರೆ ಮುಂಚೆ ಥರ ಎಲ್ಲ ವೈಬ್ಸ್ ಬರಲ್ಲ ಈಗ. ಸೊ ಎತ್ತಿಟ್ಬಿಡೋಣ ಇರಪ್ಪ, ನನ್ನ ಮಗ ಆಮೇಲೆ ಒಡವಾಕ್ಬಿಟ್ರೆ ಕಷ್ಟ ಅಷ್ಟೇ. ಇನ್ನು ಇಲ್ಲಿ ಇಟ್ಬಿಟ್ರೆ ಇದನ್ನೇನು ಟಚ್ಚು ಮಾಡಲ್ಲ, ಏನು ಮಾಡಲ್ಲ. ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ, ಇಷ್ಟಿದೆ. ಇನ್ನೂ ನಮ್ಮ ಅಮ್ಮನ ಮನೇಲಿ ಇನ್ನೂ ಒಂದಷ್ಟಿದಾವೆ ಎಲ್ಲ. ಅದೆಲ್ಲ ವೆಲ್ವೆಟ್ಟು, ಅದೊಂಥರ ಸಿಲ್ಕ್ ಥ್ರೆಡ್ ಎಲ್ಲ ತುಂಬಾ ಇಟ್ಟಿದ್ದೀನಿ ಇನ್ನು ನಾನು.
ಏ ಸುಮ್ಮನಿರಮ್ಮ. ನಮ್ಮದು ರಂಗೋಲೆ ಪುಡಿ ಚೆನ್ನಾಗಿಲ್ಲ.
ಹ್ಞೂ ಗಂದಿಗೆ ಅಂಗಡಿಲಿ ಚೆನ್ನಾಗಿರೋದು, ಗಂದಿಗೆ ಅಂಗಡಿಲಿ ತರೋದು.
ಇದು ಇದ್ರಲ್ಲಿ ಸಿಗ್ತದಲ್ಲ, ಈ ಮಣ್ಣು ಹತ್ರ ಹೊಡಿತಾರಲ್ಲ ಆ ಥರದ್ದು.
ಹ್ಞೂ ನಾನು ಗಂದಿಗೆ ಅಂಗಡಿಲಿ ತರೋದು.
ಪುಡಿ ಚೆನ್ನಾಗಿದ್ರೆ ಪುಡಿ ಚೆನ್ನಾಗಿ ರಂಗೋಲಿ ಚೆನ್ನಾಗಿ ಬರ್ತದೆ.
ಗಂದಿಗೆ ಅಂಗಡೀಲಿ ತಂದು ಅವತ್ತಿಂದನೂ ಅಷ್ಟೇ ಅಕ್ಕಿ ಪುಡಿ ಮಾಡಿ ಮಿಕ್ಸ್ ಮಾಡಿಬಿಟ್ಟೆ ಸ್ವಲ್ಪ.
ಹ್ಞೂ ಎಷ್ಟು ಕೆ ಜಿ?
ಇಪ್ಪತ್ತು ರೂಪಾಯಿ ಪ್ಯಾಕೆಟ್.
ಅಷ್ಟೇ. ನೀಟಾಗಿ ಮಾಡಿಬೇಕು ಚಿನ್ನಿ, ನೀಟಾಗಿ ಕಲರಿಂಗ್ ಮಾಡಬೇಕು. ಮಾಡು ಮಾಡು, ಗುಡ್.
ಏಯ್ ಏಯ್ ಕೊಡ.
ಏನು ಮಾಡಲ್ಲ ಬಿಡಮ್ಮ ಅವನು.
ಕೊಡ, ಎಲ್ಲ ನೀರು ಕೊಡ್ತಾನೆ.
ಬಿಡಮ್ಮ, ಅವನಿಗೂ ಕೊಡಮ್ಮ ಒಂಚೂರು. ಏನು ಕೊಡಲ್ಲ ಅವನಿಗೆ ನೀನು.
ಏಯ್, ಏನೋ ಬಡಿಬೇಡ ಸುಮ್ಮನೆ.
ಏ ಸುಮ್ಮನಿರೋ. ನೋಡು ಹೆಂಗ್ ಹಿಡ್ಕೊಂಡ್ ಕೂತವನೆ ಗೀಚ್ಬಿಟ್ಟು ಹೋಮ್ವರ್ಕ್ ಬುಕ್ ಎಲ್ಲ.
ನಾನು ನಾನು ರೂಮಲ್ಲಿ ಹೋಗಿ ಮಾಡ್ಕೊಡ್ತೀನಿ ಮಮ್ಮಿ, ಬಾರೋ ರೂಮಲ್ಲಿ ಹೋಗು.
ಓಹೋ, ನಾ ಹೋಗು ನೀನು, ನಾನು ಅದಕ್ಕೆ ಆಮೇಲೆ ತಕ್ಕೊಡ್ತೀನಿ ಅಂತ ಹೇಳಿದ್ದು. ನೋಡು ಹೆಂಗ್ ಕೂತವನೆ ರಾಜ್ಕುಮಾರ. ಏಯ್ ಏಯ್, ನೋಡ್ದ ನೋಡ್ದೆ ಅವನ್ನ ನೋಡ್ದ?
ಮಮ್ಮಿ, ನೀನ್ ಬಾ.
ಓಹೋ ಹೋ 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 ಹೋ. ಆಯ್ತು ಆಯ್ತು, ನೀನೇನು ತೋರಿಸ್ಬೇಡ. ಎತ್ತು ಕೈ ಎತ್ತು. ಕೋಲ್ಡ್ ನೋಡು, ಕೋಲ್ಡ್, ಎತ್ತು ಕೈ.
ಶುಕ್ರವಾರ ಆಗಿರೋದ್ರಿಂದ ನಮ್ಮತ್ತೆ ಪೂಜೆ ಮಾಡ್ತಾ ಇದ್ರು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ರು. ಹೊಸ್ಲುಗೆ ಮತ್ತೆ ತುಳಸಿ ಗಿಡಕ್ಕೆ ಎಲ್ಲ ಹೂವು ಇಟ್ಟು ರಂಗೋಲಿ ಇಟ್ಟು ಪೂಜೆ ಮಾಡ್ತಾರೆ.
ಹಾ ನೋಡಿಲ್ಲಿ, ಇದು ನಿಂಗೆ ರಾಖಿ ಯಾರು ಕಟ್ಟಿದ್ದು ಹೇಳು?
ಈ ಈ
ಆ ಯಾರಪ್ಪ ಕಟ್ಟಿದ್ದು ಈ ರಾಖಿ? ಯಾರು ಕಟ್ಟಿದ್ದು ನಿಂಗೆ?
ಈ
ದಿಯಾ. ಹೇ ಅಕ್ಕ ಅನ್ಬೇಕು ಕಣೋ, ಅಕ್ಕ ಅನು.
ಅಕ್ಕ.
ಹ್ಞೂ ಅಕ್ಕ, ಅಕ್ಕ ಕಟ್ಟದ್ಲ ರಾಖಿ.
ಅಕ್ಕ.
ಹ್ಞೂ ಹ್ಞೂ ಹ್ಞೂ.
ರಾಮ ನಾಮ ಭಜಲೆ ರಾಮ ನಾಮ ಸುಖ.
ಆಮೇಲೆ ಜೋಳ ಇತ್ತು ಅಂದ್ಬಿಟ್ಟು ಬೇಯಕ್ಕಿಟ್ಟಿದ್ವಿ ನೋಡಿ. ಎಳೆ ಜೋಳ ತುಂಬಾನೇ ಚೆನ್ನಾಗಿತ್ತು. ಇದನ್ನ ನಾವು ಸ್ಕೂಲ್ ಡೇಸಲ್ಲಿ ಎರಡು ರೂಪಾಯಿ ಕೊಟ್ಟು ತಿಂತಾ ಇದ್ವಿ. ಅದೆಲ್ಲ ನೆನಪಾಗುತ್ತೆ ಜೋಳ ನೋಡಿದ ತಕ್ಷಣ. ಇದೆಲ್ಲ ನೈಂಟೀಸ್ ಕಿಡ್ಸ್ನ ಮೆಮೊರೀಸ್ ಅಂತ ಹೇಳ್ಬೋದು ಆ್ಯಕ್ಚುಲಿ. ಜೋಳಕ್ಕೆ ಉಪ್ಪು, ಖಾರ ಮತ್ತು ನಿಂಬೆಹಣ್ಣ ಹಾಕ್ಕೊಂಡು ತಿಂತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank.